ಮೊನ್ನೆ ಮೊನ್ನೆ ಕಾರವಾರದ ಗುಹೆಯೊಂದರಲ್ಲಿ ರಷ್ಯಾ ಮೂಲದ ಮಹಿಳೆ ಪತ್ತೆಯಾಗಿದ್ದರು. ಆ ಪ್ರಕರಣ ಇಡೀ ದೇಶದಾದ್ಯಂತ ಸದ್ದು ಮಾಡಿತ್ತು. ಈಗ ಅದೇ ಪ್ರಕರಣ ಮತ್ತೊಂದು ದೇಶಕ್ಕೆ ಲಿಂಕ್ ಅನ್ನ ಪಡೆದುಕೊಂಡಿದೆ. ಅದಕ್ಕೆ ಕಾರಣ ರಷ್ಯಾ ಮಹಿಳೆಯ ಪ್ರಿಯಕರ.
ಗುಹೆಯಲ್ಲಿ ಸಿಕ್ಕ ರಷ್ಯಾ ಲೇಡಿ ಪ್ರೀತಿ ಪ್ರಣಯ, ಇಸ್ರೇಲ್ನಿಂದ ಓಡೋಡಿ ಬಂದ ಪ್ರಿಯಕರ. ಉತ್ತರ ಕನ್ನಡದ Gokarna ಗುಹೆಯೊಳಗಿದ್ದ ಮಹಿಳೆ ಪತ್ತೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ರಷ್ಯಾದ ಎರಡು ಮಕ್ಕಳ ತಾಯಿಗೆ ಇಸ್ರೇಲ್ ವ್ಯಕ್ತಿಯ ಜೊತೆ ಲವ್ ಅಫೇರ್ ಇತ್ತು ಎಂಬ ಅಂಶ ಬೆಳಕಿಗೆ ಬಂದಿದೆ. ಗೋವಾದಲ್ಲಿ ರಷ್ಯಾ ಮಹಿಳೆ ನೀನಾ ಹಾಗೂ ಇಸ್ರೇಲ್ನ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಪರಿಚಯ ಪ್ರೇಮ ಶುರುವಾಗಿದೆ. 2017ರಲ್ಲಿ ಪ್ರೀತಿಯ ಬಲೆಗೆ ಬಿದ್ದ ರಷ್ಯಾ ಇಸ್ರೇಲ್ ಪ್ರೇಮ ಪಕ್ಷಿಗಳು ಗೋವಾದಲ್ಲಿ ಲಿವಿಂಗ್ ಟುಗೆದರ್ನಲ್ಲಿದ್ರು. ಗೋವಾದಲ್ಲಿ ಪರಿಚಯ ಪ್ರೇಮ ಪ್ರಣಯ ಸಂಬಂಧ ಹರಳಿದೆ. ಇಬ್ಬರ ನಡುವೆ ಮಾತುಕತೆಯ ನಂತರ 2-3 ವರ್ಷ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ರು. ಅದೇ ಕಾರಣಕ್ಕೆ ಇಬ್ಬರು ಮಕ್ಕಳು ಜನಿಸಿವೆ. ಕೊರೋನಾ ಲಾಕ್ಡೌನ್ ವೇಳೆ ಗೋಲ್ಡ್ಸ್ಟೀನ್ ಇಸ್ರೇಲ್ಗೆ ಹೋಗಿದ್ದ. ಅಲ್ಲಿಂದಲೇ ಗೋವಾದಲ್ಲಿದ್ದ ಪ್ರಿಯತಮೆ ಇದ್ದ ಮನೆಯ ಬಾಡಿಗೆ ಖರ್ಚು ವೆಚ್ಚಕ್ಕೆ ಹಣ ಕಳಿಸ್ತಿದ್ದ. ಆದ್ರೆ ಇತ್ತೀಚೆಗೆ ನೀನಾ ನಿಗೂಢವಾಗಿ ಕಣ್ಮರೆಯಾಗಿದ್ಲು. ಆದ್ದರಿಂದ ಡ್ರೋರ್ ಗೋವಾದಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು.
Our relationship is that we were together it was 2017 for 2 years. Nowadays we have two daughters together. And that's our relationship. We've been not together as husband and wife for the last 5 years.
Russia ಮಹಿಳೆ ನೀನಾ ಮಕ್ಕಳನ್ನ ಡ್ರೋರ್ ಗೋಲ್ಡ್ಸ್ಟೀನ್ ಜೊತೆ ಕಳುಹಿಸಲು ಒಪ್ಪುತ್ತಿಲ್ಲ. ಬಹುಶಃ ಈ ವಿಷಯಕ್ಕೆ ಏನಾದರೂ ನೀನಾ ಹಾಗೂ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಭಿನ್ನಾಭಿಪ್ರಾಯ ಬಂದು ನೀನಾ ಗೋವಾದಿಂದ Gokarna ಕ್ಕೆ ಸದ್ದಿಲ್ಲದೆ ಬಂದು ಗುಹೆ ಸೇರಿರಬಹುದು. ರಷ್ಯಾದ ಮಹಿಳೆ ನೀನಾ ಹಾಗೂ ಇಬ್ಬರು ಮಕ್ಕಳನ್ನು ಸದ್ಯ ತುಮಕೂರು ನಗರದ ದಿಬ್ಬೂರಿನಲ್ಲಿರುವ ವಿದೇಶಿ ಪ್ರಜೆಗಳ ಡಿಟೆನ್ಷನ್ ಸೆಂಟರ್ನಲ್ಲಿ ಇರಿಸಲಾಗಿದೆ. ಶೇಷಗಿರಿ ಮುಂಡಳ್ಳಿ, republic Kannada.
ಮೊನ್ನೆ ಮೊನ್ನೆ ಕಾರವಾರದ ಗುಹೆಯೊಂದರಲ್ಲಿ ರಷ್ಯಾ ಮೂಲದ ಮಹಿಳೆ ಪತ್ತೆಯಾಗಿದ್ದರು. ಆ ಪ್ರಕರಣ ಇಡೀ ದೇಶದಾದ್ಯಂತ ಸದ್ದು ಮಾಡಿತ್ತು. ಈಗ ಅದೇ ಪ್ರಕರಣ ಮತ್ತೊಂದು ದೇಶಕ್ಕೆ ಲಿಂಕ್ ಅನ್ನ ಪಡೆದುಕೊಂಡಿದೆ. ಅದಕ್ಕೆ ಕಾರಣ ರಷ್ಯಾ ಮಹಿಳೆಯ ಪ್ರಿಯಕರ.
ಗುಹೆಯಲ್ಲಿ ಸಿಕ್ಕ ರಷ್ಯಾ ಲೇಡಿ ಪ್ರೀತಿ ಪ್ರಣಯ, ಇಸ್ರೇಲ್ನಿಂದ ಓಡೋಡಿ ಬಂದ ಪ್ರಿಯಕರ. ಉತ್ತರ ಕನ್ನಡದ Gokarna ಗುಹೆಯೊಳಗಿದ್ದ ಮಹಿಳೆ ಪತ್ತೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ರಷ್ಯಾದ ಎರಡು ಮಕ್ಕಳ ತಾಯಿಗೆ ಇಸ್ರೇಲ್ ವ್ಯಕ್ತಿಯ ಜೊತೆ ಲವ್ ಅಫೇರ್ ಇತ್ತು ಎಂಬ ಅಂಶ ಬೆಳಕಿಗೆ ಬಂದಿದೆ. ಗೋವಾದಲ್ಲಿ ರಷ್ಯಾ ಮಹಿಳೆ ನೀನಾ ಹಾಗೂ ಇಸ್ರೇಲ್ನ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಪರಿಚಯ ಪ್ರೇಮ ಶುರುವಾಗಿದೆ. 2017ರಲ್ಲಿ ಪ್ರೀತಿಯ ಬಲೆಗೆ ಬಿದ್ದ ರಷ್ಯಾ ಇಸ್ರೇಲ್ ಪ್ರೇಮ ಪಕ್ಷಿಗಳು ಗೋವಾದಲ್ಲಿ ಲಿವಿಂಗ್ ಟುಗೆದರ್ನಲ್ಲಿದ್ರು.
ಗೋವಾದಲ್ಲಿ ಪರಿಚಯ, ಪ್ರೇಮ, ಪ್ರಣಯ ಸಂಬಂಧ ಹರಳಿದೆ. ಇಬ್ಬರ ನಡುವೆ ಮಾತುಕತೆಯ ನಂತರ 2-3 ವರ್ಷ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ರು. ಅದೇ ಕಾರಣಕ್ಕೆ ಇಬ್ಬರು ಮಕ್ಕಳು ಜನಿಸಿವೆ. ಕೊರೋನಾ ಲಾಕ್ಡೌನ್ ವೇಳೆ ಗೋಲ್ಡ್ಸ್ಟೀನ್ ಇಸ್ರೇಲ್ಗೆ ಹೋಗಿದ್ದ. ಅಲ್ಲಿಂದಲೇ ಗೋವಾದಲ್ಲಿದ್ದ ಪ್ರಿಯತಮೆ ಇದ್ದ ಮನೆಯ ಬಾಡಿಗೆ ಖರ್ಚು ವೆಚ್ಚಕ್ಕೆ ಹಣ ಕಳಿಸ್ತಿದ್ದ. ಆದ್ರೆ ಇತ್ತೀಚೆಗೆ ನೀನಾ ನಿಗೂಢವಾಗಿ ಕಣ್ಮರೆಯಾಗಿದ್ಲು. ಆದ್ದರಿಂದ ಡ್ರೋರ್ ಗೋವಾದಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು.
Our relationship is that we were together at it was 2017 for 2 years. Nowadays we have two daughters together. And that's our relationship. We've been not together as husband and wife for the last 5 years.
Russia ಮಹಿಳೆ ನೀನಾ ಮಕ್ಕಳನ್ನ ಡ್ರೋರ್ ಗೋಲ್ಡ್ಸ್ಟೀನ್ ಜೊತೆ ಕಳುಹಿಸಲು ಒಪ್ಪುತ್ತಿಲ್ಲ. ಬಹುಶಃ ಈ ವಿಷಯಕ್ಕೆ ಏನಾದರೂ ನೀನಾ ಹಾಗೂ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಭಿನ್ನಾಭಿಪ್ರಾಯ ಬಂದು ನೀನಾ ಗೋವಾದಿಂದ Gokarna ಕ್ಕೆ ಸದ್ದಿಲ್ಲದೆ ಬಂದು ಗುಹೆ ಸೇರಿರಬಹುದು. ರಷ್ಯಾದ ಮಹಿಳೆ ನೀನಾ ಹಾಗೂ ಇಬ್ಬರು ಮಕ್ಕಳನ್ನು ಸದ್ಯ ತುಮಕೂರು ನಗರದ ದಿಬ್ಬೂರಿನಲ್ಲಿರುವ ವಿದೇಶಿ ಪ್ರಜೆಗಳ ಡಿಟೆನ್ಷನ್ ಸೆಂಟರ್ನಲ್ಲಿ ಇರಿಸಲಾಗಿದೆ. ಶೇಷಗಿರಿ ಮುಂಡಳ್ಳಿ, republic Kannada.
ಮೊನ್ನೆ ಮೊನ್ನೆ ಕಾರವಾರದ ಗುಹೆಯೊಂದರಲ್ಲಿ ರಷ್ಯಾ ಮೂಲದ ಮಹಿಳೆ ಪತ್ತೆಯಾಗಿದ್ದರು. ಆ ಪ್ರಕರಣ ಇಡೀ ದೇಶದಾದ್ಯಂತ ಸದ್ದು ಮಾಡಿತ್ತು. ಈಗ ಅದೇ ಪ್ರಕರಣ ಮತ್ತೊಂದು ದೇಶಕ್ಕೆ ಲಿಂಕ್ ಅನ್ನ ಪಡೆದುಕೊಂಡಿದೆ. ಅದಕ್ಕೆ ಕಾರಣ ರಷ್ಯಾ ಮಹಿಳೆಯ ಪ್ರಿಯಕರ.
ಗುಹೆಯಲ್ಲಿ ಸಿಕ್ಕ ರಷ್ಯಾ ಲೇಡಿ ಪ್ರೀತಿ ಪ್ರಣಯ, ಇಸ್ರೇಲ್ನಿಂದ ಓಡೋಡಿ ಬಂದ ಪ್ರಿಯಕರ. ಉತ್ತರ ಕನ್ನಡದ Gokarna ಗುಹೆಯೊಳಗಿದ್ದ ಮಹಿಳೆ ಪತ್ತೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ರಷ್ಯಾದ 2 ಮಕ್ಕಳ ತಾಯಿಗೆ ಇಸ್ರೇಲ್ ವ್ಯಕ್ತಿಯ ಜೊತೆ ಲವ್ ಅಫೇರ್ ಇತ್ತು ಎಂಬ ಅಂಶ ಬೆಳಕಿಗೆ ಬಂದಿದೆ. ಗೋವಾದಲ್ಲಿ ರಷ್ಯಾ ಮಹಿಳೆ ನೀನಾ ಹಾಗೂ ಇಸ್ರೇಲ್ನ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಪರಿಚಯ ಪ್ರೇಮ ಶುರುವಾಗಿದೆ. 2017ರಲ್ಲಿ ಪ್ರೀತಿಯ ಬಲೆಗೆ ಬಿದ್ದ ರಷ್ಯಾ ಇಸ್ರೇಲ್ ಪ್ರೇಮ ಪಕ್ಷಿಗಳು ಗೋವಾದಲ್ಲಿ ಲಿವಿಂಗ್ ಟುಗೆದರ್ನಲ್ಲಿದ್ರು. ಗೋವಾದಲ್ಲಿ ಪರಿಚಯ, ಪ್ರೇಮ, ಪ್ರಣಯ ಸಂಬಂಧ ಹರಳಿದೆ. ಇಬ್ಬರ ನಡುವೆ ಮಾತುಕತೆಯ ನಂತರ 2-3 ವರ್ಷ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ರು. ಅದೇ ಕಾರಣಕ್ಕೆ ಇಬ್ಬರು ಮಕ್ಕಳು ಜನಿಸಿವೆ. ಕೊರೋನಾ ಲಾಕ್ಡೌನ್ ವೇಳೆ ಗೋಲ್ಡ್ಸ್ಟೀನ್ ಇಸ್ರೇಲ್ಗೆ ಹೋಗಿದ್ದ. ಅಲ್ಲಿಂದಲೇ ಗೋವಾದಲ್ಲಿದ್ದ ಪ್ರಿಯತಮೆ ಇದ್ದ ಮನೆಯ ಬಾಡಿಗೆ ಖರ್ಚು ವೆಚ್ಚಕ್ಕೆ ಹಣ ಕಳಿಸ್ತಿದ್ದ. ಆದ್ರೆ ಇತ್ತೀಚೆಗೆ ನೀನಾ ನಿಗೂಢವಾಗಿ ಕಣ್ಮರೆಯಾಗಿದ್ಲು. ಆದ್ದರಿಂದ ಡ್ರೋರ್ ಗೋವಾದಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು.
Our relationship is that we were together at it was 2017 for 2 years. Nowadays we have two daughters together.
And that's our relationship. We've been not together as husband and wife for the last 5 years.
Russia ಮಹಿಳೆ ನೀನಾ ಮಕ್ಕಳನ್ನ ಡ್ರೋರ್ ಗೋಲ್ಡ್ಸ್ಟೀನ್ ಜೊತೆ ಕಳುಹಿಸಲು ಒಪ್ಪುತ್ತಿಲ್ಲ. ಬಹುಶಃ ಈ ವಿಷಯಕ್ಕೆ ಏನಾದರೂ ನೀನಾ ಹಾಗೂ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಭಿನ್ನಾಭಿಪ್ರಾಯ ಬಂದು ನೀನಾ ಗೋವಾದಿಂದ Gokarna ಕ್ಕೆ ಸದ್ದಿಲ್ಲದೆ ಬಂದು ಗುಹೆ ಸೇರಿರಬಹುದು. ರಷ್ಯಾದ ಮಹಿಳೆ ನೀನಾ ಹಾಗೂ ಇಬ್ಬರು ಮಕ್ಕಳನ್ನು ಸದ್ಯ ತುಮಕೂರು ನಗರದ ದಿಬ್ಬೂರಿನಲ್ಲಿರುವ ವಿದೇಶಿ ಪ್ರಜೆಗಳ ಡಿಟೆನ್ಷನ್ ಸೆಂಟರ್ನಲ್ಲಿ ಇರಿಸಲಾಗಿದೆ. ಶೇಷಗಿರಿ ಮುಂಡಳ್ಳಿ, republic Kannada.
ಮೊನ್ನೆ ಮೊನ್ನೆ ಕಾರವಾರದ ಗುಹೆಯೊಂದರಲ್ಲಿ ರಷ್ಯಾ ಮೂಲದ ಮಹಿಳೆ ಪತ್ತೆಯಾಗಿದ್ದರು. ಆ ಪ್ರಕರಣ ಇಡೀ ದೇಶದಾದ್ಯಂತ ಸದ್ದು ಮಾಡಿತ್ತು. ಈಗ ಅದೇ ಪ್ರಕರಣ ಮತ್ತೊಂದು ದೇಶಕ್ಕೆ ಲಿಂಕ್ ಅನ್ನ ಪಡೆದುಕೊಂಡಿದೆ. ಅದಕ್ಕೆ ಕಾರಣ ರಷ್ಯಾ ಮಹಿಳೆಯ ಪ್ರಿಯಕರ.
ಗುಹೆಯಲ್ಲಿ ಸಿಕ್ಕ ರಷ್ಯಾ ಲೇಡಿ ಪ್ರೀತಿ ಪ್ರಣಯ, ಇಸ್ರೇಲ್ನಿಂದ ಓಡೋಡಿ ಬಂದ ಪ್ರಿಯಕರ. ಉತ್ತರ ಕನ್ನಡದ Gokarna ಗುಹೆಯೊಳಗಿದ್ದ ಮಹಿಳೆ ಪತ್ತೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ರಷ್ಯಾದ ಎರಡು ಮಕ್ಕಳ ತಾಯಿಗೆ ಇಸ್ರೇಲ್ ವ್ಯಕ್ತಿಯ ಜೊತೆ ಲವ್ ಅಫೇರ್ ಇತ್ತು ಎಂಬ ಅಂಶ ಬೆಳಕಿಗೆ ಬಂದಿದೆ. ಗೋವಾದಲ್ಲಿ ರಷ್ಯಾ ಮಹಿಳೆ ನೀನಾ ಹಾಗೂ ಇಸ್ರೇಲ್ನ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಪರಿಚಯ ಪ್ರೇಮ ಶುರುವಾಗಿದೆ. 2017ರಲ್ಲಿ ಪ್ರೀತಿಯ ಬಲೆಗೆ ಬಿದ್ದ ರಷ್ಯಾ ಇಸ್ರೇಲ್ ಪ್ರೇಮ ಪಕ್ಷಿಗಳು ಗೋವಾದಲ್ಲಿ ಲಿವಿಂಗ್ ಟುಗೆದರ್ನಲ್ಲಿದ್ರು. ಗೋವಾದಲ್ಲಿ ಪರಿಚಯ ಪ್ರೇಮ ಪ್ರಣಯ ಸಂಬಂಧ ಹರಳಿದೆ. ಇಬ್ಬರ ನಡುವೆ ಮಾತುಕತೆಯ ನಂತರ 2-3 ವರ್ಷ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ರು. ಅದೇ ಕಾರಣಕ್ಕೆ ಇಬ್ಬರು ಮಕ್ಕಳು ಜನಿಸಿವೆ. ಕೊರೋನಾ ಲಾಕ್ಡೌನ್ ವೇಳೆ ಗೋಲ್ಡ್ಸ್ಟೀನ್ ಇಸ್ರೇಲ್ಗೆ ಹೋಗಿದ್ದ. ಅಲ್ಲಿಂದಲೇ ಗೋವಾದಲ್ಲಿದ್ದ ಪ್ರಿಯತಮೆ ಇದ್ದ ಮನೆಯ ಬಾಡಿಗೆ ಖರ್ಚು ವೆಚ್ಚಕ್ಕೆ ಹಣ ಕಳಿಸ್ತಿದ್ದ. ಆದ್ರೆ ಇತ್ತೀಚೆಗೆ ನೀನಾ ನಿಗೂಢವಾಗಿ ಕಣ್ಮರೆಯಾಗಿದ್ಲು. ಆದ್ದರಿಂದ ಡ್ರೋರ್ ಗೋವಾದಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು.
Our relationship is that we were together at it was 2017 for 2 years. Nowadays we have two daughters together. And that's our relationship. We've been not together as husband and wife for the last 5 years.
Russia ಮಹಿಳೆ ನೀನಾ ಮಕ್ಕಳನ್ನ ಡ್ರೋರ್ ಗೋಲ್ಡ್ಸ್ಟೀನ್ ಜೊತೆ ಕಳುಹಿಸಲು ಒಪ್ಪುತ್ತಿಲ್ಲ. ಬಹುಶಃ ಈ ವಿಷಯಕ್ಕೆ ಏನಾದರೂ ನೀನಾ ಹಾಗೂ ಡ್ರೋರ್ ಗೋಲ್ಡ್ಸ್ಟೀನ್ ನಡುವೆ ಭಿನ್ನಾಭಿಪ್ರಾಯ ಬಂದು ನೀನಾ ಗೋವಾದಿಂದ Gokarna ಕ್ಕೆ ಸದ್ದಿಲ್ಲದೆ ಬಂದು ಗುಹೆ ಸೇರಿರಬಹುದು. ರಷ್ಯಾದ ಮಹಿಳೆ ನೀನಾ ಹಾಗೂ ಇಬ್ಬರು ಮಕ್ಕಳನ್ನು ಸದ್ಯ ತುಮಕೂರು ನಗರದ ದಿಬ್ಬೂರಿನಲ್ಲಿರುವ ವಿದೇಶಿ ಪ್ರಜೆಗಳ ಡಿಟೆನ್ಷನ್ ಸೆಂಟರ್ನಲ್ಲಿ ಇರಿಸಲಾಗಿದೆ. ಶೇಷಗಿರಿ ಮುಂಡಳ್ಳಿ, republic Kannada.